ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ರ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ಅಂತ ಅಂದ್ರೆ ಈ ಒಂದು ವಿಡಿಯೋ ಅಂತ ನಾನು ಹೇಳ್ಬೋದು. ಸೊ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ಗೋಸ್ಕರ ನೀವು ವೆಯ್ಟ್ ಮಾಡಬೇಕಾ ಅಥವಾ ಮೂವ್ ಆನ್ ಆಗಬೇಕಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಆಕ್ಚುಲಿ ಈ ಒಂದು video most most requested video ಅಂತ ನಾನು ಹೇಳ್ಬೋದು. ಸೊ ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರ. So finally this video is out ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು black tourmaline and second crystal ಬಂದು ರೋಸ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ಬ್ಲ್ಯಾಕ್ ಟರ್ಮಲಿನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಒಂದು ಪರ್ಟಿಕ್ಯುಲರ್ ಮಾಜಿ ಪ್ರೇಮಿಗೋಸ್ಕರ ನೀವು ವೆಯ್ಟ್ ಮಾಡ್ಬೇಕಾ ಅಥವಾ ಮೂವ್ ಆನ್ ಆಗಬೇಕಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. So let's begin. So bottom of the card Page of Wands ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಪೇಜ್ ಆಫ್ ವ್ಯಾಂಡ್ಸ್ ಇದೆ, Five of Wands, Two of Cups, Tower, Page of Pentacles, ಅದ್ರ ಜೊತೆಗೆ Wheel of Fortune. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ಗೋಸ್ಕರ ನೀವು ವೆಯ್ಟ್ ಮಾಡ್ಬೇಕಾ, ಮೂವ್ ಆನ್ ಆಗಬೇಕಾ ಅನ್ನೋದಾದ್ರೆ, ಸೊ ಎಲ್ಲೋ ಒಂದ್ ಕಡೆ ನಂಗೆ ಟೂ ಆಫ್ ಕಪ್ಸ್ ಇರೋದ್ರಿಂದ, ಫೈವ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ, ಪೇಜ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಕರೆಂಟ್ಲಿ ಅವರು ಸಿಂಗಲ್ ಆಗಿಲ್ಲ ಅಂತ ನಾನು ಹೇಳ್ಬೋದು. ಮೇ ಬಿ ಅವರು ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರ್ಬೋದು, ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಅಥವಾ ಅವರು ರೀಸೆಂಟ್ ಆಗಿ ಅವ್ರಿಗೆ ಎಂಗೇಜ್ಮೆಂಟ್ ಆಗಿರ್ಬೋದು, ಅಥವಾ ಮದ್ವೆಗೆ ಮದ್ವೆಗೋಸ್ಕರ ಅವರು ರೆಡಿ ಆಗ್ತಾ ಇರ್ಬೋದು. ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. But this person is not so single. ಅವರು ಸಿಂಗಲ್ ಆಗಿಲ್ಲ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಅಥವಾ ಅವ್ರು ಯಾರ ಜೊತೆನೂ ಓಡಾಟ ಮಾಡ್ತಾ ಇದ್ದಾರೆ, ಲೈಕ್ ಏನೋ ಕಮ್ಯುನಿಕೇಶನ್ ಮಾಡ್ತಾ ಇರಬಹುದು. ಸೊ ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಸೊ I think ನಾನೇನ್ ಹೇಳ್ಬೋದು ಅಂತ ಅಂದ್ರೆ, ಅವರು ಈ ಒಂದು ನಿಮ್ಮನ್ನ ನಿಮ್ಮ ಬಗ್ಗೆ ಯೋಚನೆ ಮಾಡದೆ ಅವರು ಡೆಫಿನೆಟ್ಲಿ ಮುನ್ ಲೈಫಲ್ಲಿ ಮುಂದೆ ಹೋಗಿದ್ದಾರೆ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ನಂಗೆ ಟವರ್ ಇದೆ, Wheel of Fortune, Page of Pentacles ಇರೋದ್ರಿಂದ ಮೇ ಬಿ ಒಂದು ಕನೆಕ್ಷನ್ ಅಲ್ಲಿ ಬ್ರೇಕ್ ಆಗ್ಬೇಕಾಗಿತ್ತು, ಸಪ್ರೇಷನ್ ಆಗ್ಬೇಕಾಗಿತ್ತು, ಅದಕ್ಕೆ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಆಚೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿಗೆ ನಿಮ್ಮ ಇಬ್ಬರ ಋಣಾನುಬಂಧ ಅನ್ನೋದೇನಿದೆ ಅದು ಖಂಡಿತ ಡೆಸ್ಟಿನಿಯಲ್ಲಿ ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬೋದು. ಸೊ ಮೇ ಬಿ ಒಂದು ವ್ಯಕ್ತಿ ನಿಮ್ಮ ಒಂದು ಕಾರ್ಮಿಕ್ ಪಾರ್ಟ್ನರ್ ಇರ್ಬೋದು. ಸೊ ಹಾಗಾಗಿ ಆ ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ ಒಂದು ಕರ್ಮದ ಸಂಬಂಧ ಖಂಡಿತ ಕಂಪ್ಲೀಟ್ ಆಗಿದೆ. ಆ ಕರ್ಮವನ್ನ ನಿಮ್ಮ ಲೈಫಲ್ಲಿ ಅದು ಆಚೆ ಹೋಗ್ಬೇಕಾಗಿತ್ತು, ಆಚೆ ಹೋಗಿದೆ ಅಂತ ನಾನು ಹೇಳ್ತೀನಿ. ಸೊ ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡಿದ್ರು, ತುಂಬಾನೇ ಹಚ್ಕೊಂಡಿದ್ರು, ಕೇರ್ ಮಾಡಿದ್ರು, ಸಪೋರ್ಟಿವ್ ಆಗಿದ್ರು. ನೀವು ಇನ್ the same way ಅವ್ರನ್ನ ತುಂಬಾ ಲಾಯಲ್ ಆಗಿ ಇಷ್ಟಪಟ್ಟಿದ್ರಿ. ಸೊ ಬಿಗಿನಿಂಗ್ ಅಲ್ಲಿ ತುಂಬಾ ಚೆನ್ನಾಗಿತ್ತು ನಿಮ್ಮಿಬ್ಬರ ಸಂಬಂಧ. ಬಟ್ ಹೋಗ್ತಾ ಹೋಗ್ತಾ ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಆಗಿರ್ಬೋದು, ಇಂಟ್ರೆಸ್ಟ್ ಕಡಿಮೆ ಆಗಿರ್ಬೋದು, ಪ್ರೀತಿ ಕಡಿಮೆ ಆಗಿರ್ಬೋದು, ಅಥವಾ ಅವ್ರಿಗೆ ಬೇರೆಯವ್ರ ಇಷ್ಟ ಆಗಿರ್ಬೋದು, ಇದೆಲ್ಲವೂ ಕೂಡ ಆಗ್ತಾ ಬಂದಿದೆ because of this karmic. So ಆ ಒಂದು ವ್ಯಕ್ತಿಯ ಜೊತೆಗೆ ಪಾಸ್ಟ್ ಲೈಫ್ ಕರ್ಮ ಇತ್ತು. ಆ ಒಂದು ಪಾಸ್ಟ್ ಲೈಫ್ ಕರ್ಮಕ್ಕೋಸ್ಕರ ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ ಈ ಒಂದು ಜನ್ಮದಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಒಂದು ಪ್ರೀತಿ ಪಾತ್ರರಾಗಿ ನಿಮ್ಮ ಲೈಫಲ್ಲಿ ಎಂಟ್ರಿ ಕೊಟ್ಟಿದ್ರು. ಬಟ್ ಅವರ ಜೊತೆಗೆ ನಿಮ್ಮ ಕರ್ಮ ಅನ್ನೋದೇನಿದೆ ಅದು ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಒಂದು ವ್ಯಕ್ತಿಯ ಜೊತೆಗೆ ಸಪ್ರೇಷನ್ ಆಗ್ಬೇಕಾಗಿರೋದು ಅವಶ್ಯಕತೆ ಇದೆ. ಆ ಒಂದಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಆಚೆ ಹೋಗಿದ್ದಾರೆ. ಇವಾಗ ಆ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಆ ಒಂದು ವ್ಯಕ್ತಿಗೆ ಸಿಗಬೇಕಾಗಿರುವಂತ ಪ್ರೀತಿ ಸಿಗ್ತಾ ಇದೆ, ಗೌರವ ಸಿಗ್ತಾ ಇದೆ. ಅವರು ಅವರ ಲೈಫ್ ಅಲ್ಲಿ ಖಂಡಿತ ಮೂವ್ ಆನ್ ಆಗಿದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಇವಾಗ ಅವರಾಗ ಅವರೇ ಮೂವ್ ಆನ್ ಆಗಿದ್ದಾರೆ ಅನ್ ಅನ್ನುವಾಗ ನೀವು ಆ ಒಂದು ವ್ಯಕ್ತಿಗೋಸ್ಕರ ಏನ್ ವೆಯ್ಟ್ ಮಾಡ್ತಾ ಇದ್ರೆ ಎಷ್ಟು ದಿನಗಳ ಕಾಲ ಬರ್ತಾರೆ ಬರ್ತಾರೆ ಅಂತ, ಸೊ ಮೇ ಬಿ ವೆಯ್ಟ್ ಮಾಡೋದಕ್ಕಿಂತ ಮೂವ್ ಆನ್ ಆಗಿ ಅಂತ ನಾನು ಹೇಳ್ತೀನಿ. ಸೊ ನೀವು ಮೂವ್ ಆನ್ ಆದಾಗ ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಇದೆ, ನಿಮಗೂ ಕೂಡ ಇದೊಂದು ಮೆಸೇಜ್ ಅಂತ ಹೇಳ್ಬೋದು. Because I am sensing that energy on spot. ನಂಗೆ ಯಾವ್ಯಾವ ತರ ಎನರ್ಜೀಸ್ ಬರುತ್ತೆ ಅದನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ವೀಲ್ ಆಫ್ ಫಾರ್ಚೂನ್ ಏನಿದೆ, ಈ ಒಂದು ವೀಲ್ ಆಫ್ ಫಾರ್ಚೂನ್ ನಿಮ್ಗೆ ಏನ್ ಸಿಗ್ನಿಫೈ ಮಾಡ್ತಾ ಇದೆ ಅಂತಂದ್ರೆ, ಈ ಒಂದು ವ್ಯಕ್ತಿಯಿಂದ ನೀವು ಕಂಪ್ಲೀಟ್ ಆಗಿ ಅವರ ಥಾಟ್ಸ್ ಇಂದ ಆಚೆಗೆ ಬಂದಾಗ you will find your real soulmate. ನಿಮ್ಮ ಲೈಫಲ್ಲಿ ಬರ್ಬೇಕಾಗಿರುವಂತ ವ್ಯಕ್ತಿ ಸೋಲ್ಮೇಟ್ ನಿಮ್ಮ ಲೈಫಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಆ ಒಂದು ವ್ಯಕ್ತಿಗೋಸ್ಕರ ನೀವು ವೇಟ್ ಮಾಡಿ ಅಂತ ಹೇಳ್ತೀನಿ. But not this person. ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋಲ್ಲ. ಸೊ ಈ ಒಂದು ವ್ಯಕ್ತಿಗೋಸ್ಕರ ನೀವು ಎಷ್ಟು ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ದೀರಾ, ಅವ್ರು ನನ್ನ ಲೈಫಲ್ಲಿ ಬರ್ತಾರೆ ಅಂತ ಹೋಪ್ಸ್ ಇಟ್ಕೊಂಡಿದ್ದೀರಾ, ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ. ಸೊ ಎಲ್ಲಾನು ಕೂಡ ಲೈಕ್ ಯಾವ್ಯಾವ ತರ ಅಂತ ಅಂದ್ರೆ ಲೈಕ್ ತುಂಬಾ ಚೆನ್ನಾಗಿ ಈ ಒಂದು ವ್ಯಕ್ತಿಗೋಸ್ಕರ ಮ್ಯಾನಿಫೆಸ್ಟ್ ಎಲ್ಲ ಮಾಡಿದ್ರಿ, ಹರಕೆಗಳನ್ನ ಹೊತ್ಕೊಂಡಿದ್ರಿ, ನನ್ನ ಲೈಫಲ್ಲಿ ನನ್ನ ಪಾರ್ಟ್ನರ್ ಬರ್ತಾರೆ ಅಂತ. ಬಟ್ ಈ ಒಂದು ವ್ಯಕ್ತಿ ಹೇಳ್ದೆ ಕೇಳ್ದೆ ವಿತೌಟ್ ಎನಿ ರೀಸನ್ ನಿಮ್ಮಿಂದ ಆಚೆ ಹೋಗಿದ್ದಾರೆ. That means ಅವರ ಜೊತೆಗೆ ನಿಮ್ಮ ಋಣಾನುಬಂಧ ಕರ್ಮದ ಫಲ ಅದು ಎಂಡ್ ಆಗಿದೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಆಚೆ ಹೋಗ್ಬೇಕಾಗಿತ್ತು, ನಿಮ್ಮ ಲೈಫಲ್ಲಿ ಅವ್ರು ಬರ್ಬೇಕಾಗಿತ್ತು, ಅವರ ಜೊತೆಗೆ ಅವರ ಕರ್ಮವನ್ನ ಕಂಪ್ಲೀಟ್ ಮಾಡ್ಬೇಕಾಗಿತ್ತು, ಅದಕ್ಕೆ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. ಸೊ ಇದನ್ನ ನಾನು ಹೇಳ್ಬೋದು. ಸೊ ಡೆಫಿನೆಟ್ಲಿ ಇದು ಕರ್ಮ. So this is a karma exchange. So ಹೀಗಾಗಿ ಇವಾಗ ನಿಮಗೆ ಗೊತ್ತಿದೆ ಅನ್ಕೊಳ್ತೀವಿ, ಇವಾಗ ನಿಮ್ಮ ಲೈಫಲ್ಲಿ ನಿಮ್ಮ ಪಾರ್ಟ್ನರ್ ಬರಲ್ಲ ಅಂತ.
ಸೊ ನಿಮ್ಮ ಲೈಫ್ ಅಲ್ಲಿ ಇರುವಂತಹ ಒಂದು ಒರಿಜಿನಲ್ ಸೋಲ್ಮೇಟ್ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ. ಆ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡಿ, ಆ ಒಂದು ವ್ಯಕ್ತಿಗೋಸ್ಕರ ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡಿ. ಒಂದು ಒಳ್ಳೆ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ. ನೀವು ಕೂಡ ಅವ್ರಿಗಿಂತ ತುಂಬಾ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ತೀರಾ ಅಂತ ಹೇಳ್ತಾ ಈ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರೆ don't wait, move on. So God bless you guys. Okay guys, ಯಾರೆಲ್ಲ ರೋಸ್ ಕ್ವಾರ್ಟ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card seven of swords ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದ್ರ, seven of swords, king of cups, fool card, knight of cups, magician, nine of swords, nine of cups, queen of wands ಮತ್ತೆ ಡೆವಿಲ್. ಸೊ ಗೈಸ್, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಎಲ್ಲೋ ಒಂದು ಕಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಸದ್ಯಕ್ಕೆ ಆ ಒಂದು ಸಂಬಂಧದಿಂದ, ಆ ಒಂದು ರಿಲೇಶನ್ಶಿಪ್ ಇಂದ ಆಚೆಗೆ ಬಂದಿರಬಹುದು. ಸೊ ಮೇ ಬಿ ನಿಮಗೇನ್ ಮೋಸ ಮಾಡಿದ್ದಾರೆ ಆ ಒಂದು ವ್ಯಕ್ತಿಗೆ ಖಂಡಿತ ಕರ್ಮ ಸಿಕ್ಕಿದೆ, ಮೋಸ ಆಗಿದೆ. ಸೊ ನನ್ಗೆ ಸೆವೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಮೇ ಬಿ ನಿಮಗೆ ತುಂಬಾನೇ ಚೀಟಿಂಗ್ ಮಾಡಿದ್ದಾರೆ, ಫೂಲ್ ಮಾಡಿದ್ದಾರೆ, ನಂಬಿಕೆ ದ್ರೋಹ ಮಾಡಿದ್ದಾರೆ. ಇನ್ the same way ಅವರು ನಿಮ್ಮನ್ನ ಬಿಟ್ಟೋಗಿ ಬೇರೆ ಯಾರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ರು ಆ ಒಂದು ವ್ಯಕ್ತಿಯಿಂದನೂ ನಿಮ್ಮ ವ್ಯಕ್ತಿಗೆ ಮೋಸ ಆಗಿದೆ, ಚೀಟಿಂಗ್ ಆಗಿದೆ, ನಂಬಿಕೆ ದ್ರೋಹ ಆಗಿದೆ. ಕರ್ಮ ಫಾಲೋಸ್, ಕರ್ಮದಿಂದ ನಿಮ್ಮ ವ್ಯಕ್ತಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ನಾನು ಮೋಸ ಮಾಡಿದ್ದಕ್ಕೆ ನನಗೆ ಮೋಸ ಆಗಿದೆ, ಇದು ನಿಮ್ಮ ವ್ಯಕ್ತಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಸೊ ಇದು ರಿಯಲೈಸೇಷನ್ ಆದ್ಮೇಲೆ ನಿಮ್ಮ ವ್ಯಕ್ತಿಗೆ ನಿಮ್ಮ ಹತ್ರ ಬಂದು ಕ್ಷಮೆ ಕೇಳಬೇಕು, ಸಾರಿ ಕೇಳಬೇಕು, ನನ್ನ ಕ್ಷಮಿಸಿ, ಫರ್ಗಿವ್ ಬೇಕಾಗಿದೆ ನಿಮ್ಮ ಪರ್ಸನ್ಗೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಕರೆಂಟ್ಲಿ ಯೋಚಿಸ್ತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ, ತುಂಬಾ ತುಂಬಾ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅಂದ್ರೆ, ಸೊ ಈ ಒಂದು ವ್ಯಕ್ತಿಗೆ ಆ ತರ ಫೀಲ್ ಇದೆ ಅಂತ ಅಂದ್ರೆ ನಿಮ್ಮ ಹತ್ರ ಬಂದು ಕ್ಷಮೆಯನ್ನ ಇಮಿಡಿಯೇಟ್ ಆಗಿ ಕೇಳ್ಬೇಕು, ಅವ್ರಿಗೆ ಪ್ರಾಯಶ್ಚಿತ್ತ ಆಗಬೇಕು ಅನ್ನೋ ಕಾರಣಕ್ಕೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋ ಮಾಡೋದ್ರಲ್ಲಿದ್ದಾರೆ. ಸೊ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ಆಗಿದ್ದಾಗೋಗಿದೆ, ಸೊ ಅದನ್ನ ಚೇಂಜ್ ಮಾಡಕ್ ಆಗಲ್ಲ, ಬಟ್ ಅವ್ರಿಗೆ ನಾನು ತುಂಬಾ ಮೋಸ ಮಾಡಿದೀನಿ, ಅವನ್ ಅವಮಾನ ಮಾಡಿದೀನಿ, ಅದಕ್ಕೆ ನಾನು ಕ್ಷಮೆ ಕೇಳಬೇಕು, ಸಾರಿ ಕೇಳಬೇಕು. I think ನಿಮ್ಮ ಕೈಂಡ್ನೆಸ್ ನ ತುಂಬಾ ದುರ್ಬಳಕೆನ ಮಾಡ್ಕೊಂಡಿದ್ದಾರೆ because of devil. ಅವರ ಒಂದು ಸ್ವಾರ್ಥಕ್ಕೋಸ್ಕರ ನಿಮ್ಮನ್ನ ಬಳಸ್ಕೊಂಡಿದ್ದಾರೆ. ನೀವು ತುಂಬಾನೇ ಸಪೋರ್ಟಿವ್ ಆಗಿದ್ರಿ ಫೈನಾನ್ಷಿಯಲಿ, ಫಿಸಿಕಲಿ, ಮೆಂಟಲಿ, ಎಮೋಷನಲಿ. ಈ ಒಂದು ವ್ಯಕ್ತಿ ಜೊತೆಗೆ ಕನೆಕ್ಷನ್ ಅಲ್ಲಿ ಇದ್ರಿ. ಸೊ ಈ ಒಂದು ವ್ಯಕ್ತಿನ ನೀವು ತುಂಬಾನೇ ಮನ್ಸಾರೆ ಇಷ್ಟಪಟ್ಟಿದ್ರಿ, ಬಟ್ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಗೆ ಇನ್ ರಿಟರ್ನ್ ಸಿಕ್ಕಿದ್ದು ದೋಖಾ, ಮೋಸ.
ಸೊ ಇದು ನಿಮ್ಮ ವ್ಯಕ್ತಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ ದಟ್ ಇಂಥ ಒಂದು ಒಳ್ಳೆ ಪರ್ಸನ್ಗೆ ನಾನು ಮೋಸ ಮಾಡಿದೀನಿ, ನೋವು ಮಾಡಿದೀನಿ, ಇವ್ರಿಗೆ ನಾನು ಪೇಯ್ನ್ ಮಾಡಿದೀನಿ, ಅದನ್ನ ನಾನು ಇವಾಗ ಸರಿಪಡಿಸ್ಕೊಳ್ಬೇಕು. So definitely this person is trying to communicate. So ನಿಮ್ಮ ಜೊತೆಗೆ ಸಂಪರ್ಕ ಮಾಡಬೇಕು, ಮಾತಾಡಬೇಕು, ಸ ಕ್ಷಮೆ ಕೇಳಬೇಕು ಅನ್ನೋ ಒಂದು ಯೋಚನೆಗಳಲ್ಲಿ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಇದ್ದಾರೆ. ಬಟ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಯೋಚಿಸ್ತಾ ಇದ್ದಾರೆ ದಟ್ ಇವ್ರು ನನ್ನ ಅಕ್ಸೆಪ್ಟ್ ಮಾಡ್ತಾರಾ, ಇವ್ರು ನನ್ನ ಒಪ್ಕೊಳ್ತಾರಾ, ಸೊ ಈ ತರ ಯೋಚಿಸ್ತಾ ಇದ್ದಾರೆ. ಸೊ ಮೇ ಬಿ ಒಂದು ವ್ಯಕ್ತಿಗೆ ತುಂಬಾ ಭಯ ಇದೆ, ಕರೇಜ್ ಇಲ್ಲ ನಿಮ್ಮ ಹತ್ರ ಬಂದು ಮಾತಾಡೋದಿಕ್ಕೆ. ಯಾಕಂತಂದ್ರೆ ಅವರು ತುಂಬಾ ನೋವು ಮಾಡಿದ್ದಾರೆ, ಅವರ ತಪ್ಪು ಅವ್ರಿಗೆ ಅರಿವಾಗಿದೆ, ಅವ್ರಿಗೆ ಗೊತ್ತಿದೆ ನಿಮ್ಗೆ ಏನ್ ಮೋಸ ಮಾಡಿದೆ, ಏನೆಲ್ಲ ನೋವಾಗಿದೆ ನಿಮ್ಗೆ ಅಂತ. ಸೊ ಇವಾಗ ನಿಮ್ಮ ವ್ಯಕ್ತಿ ಕೇಳ್ತಾ ಇದ್ರೆ that I am really sorry, ಮನ್ಸ್ಪೂರ್ವಕವಾಗಿ ಅವರು ಸಾರಿನ ಕೇಳಬೇಕು ಅನ್ಕೊಂಡಿದ್ದಾರೆ. ಸೊ ನೀವು ಇದನ್ನೇ ಎಕ್ಸ್ಪೆಕ್ಟ್ ಮಾಡಿದೀರಾ ನಿಮ್ಮ ಪಾರ್ಟ್ನರ್ ಕಡೆಯಿಂದ, ಮೇ ಬಿ ನೀವು ಕೂಡ ಮ್ಯಾನಿಫೆಸ್ಟ್ ಮಾಡಿದೀರಾ. ಸೊ ನನ್ನ ವ್ಯಕ್ತಿ ನನ್ನ ಲೈಫಲ್ಲಿ ಒಂದು ಸತಿ ಬಂದ್ಬಿಟ್ಟು ಅವರ ಕ್ಷಮೆನ, ಅವ್ರ ಅವ್ರ ತಪ್ಪನ್ನ ಒಪ್ಕೊಳ್ಬೇಕು ನನ್ನ ಮುಂದೆ ಅಂತ ನೀವೇನಾದ್ರೂ ಮ್ಯಾನಿಫೆಸ್ಟ್ ಮಾಡಿದಿದ್ರೆ ಡೆಫಿನೆಟ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಮುಂದೆ ಬರುವಂತಹ within two three days, two three weeks ಅಥವಾ ಟೂ ತ್ರೀ ಮಂತ್ಸ್ ಒಳಗಡೆ ನೀವು ಅನ್ಕೊಂಡಿದ್ದು ಮ್ಯಾನಿಫೆಸ್ಟೇಷನ್ ಆಗತ್ತೆ ಅಂತ ನಾನು ಹೇಳ್ತೀನಿ. Because of magician ನಿಮ್ಮ ಮ್ಯಾನಿಫೆಸ್ಟೇಷನ್ ಡೆಫಿನೆಟ್ಲಿ ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಸೊ ನೀವೇನೆಲ್ಲ ಅನ್ಕೊಳ್ತಾ ಇದ್ರ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಅದು ಸಿಗಬೇಕು, ಕಮಿಟ್ಮೆಂಟ್ ಆಗಿರ್ಬೋದು ನಿಮ್ಮ ಲೈಫಲ್ಲಿ ಆ ಒಂದು ವ್ಯಕ್ತಿ ಕಡೆಯಿಂದ ಸಿಗತ್ತೆ ಅಂತ ಹೇಳ್ತಾ ಇದೆ ಕಾರ್ಡ್ಸು. ಸೊ ಮೇ ಬಿ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಸಾರಿ ಕೇಳಿ ನಿಮಗೆ ಪ್ರಪೋಸ್ ಮಾಡಬೇಕು, ನಿಮಗೆ ಕಮಿಟ್ಮೆಂಟ್ ಕೊಡಬೇಕು, ಸಾಲಿಡ್ ಆದಂತ ಒಂದು ಪ್ರಾಮಿಸ್ ಮಾಡಬೇಕು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನಿಂದ ತಪ್ಪಾಗಲ್ಲ, ಸೊ ನನ್ನ ಕ್ಷಮಿಸಿ, ಇದೊಂದು ಚಾನ್ಸ್ ಕೊಡಿ, ನಾನು ನಿಮ್ಮನ್ನ ಮದ್ವೆ ಆಗ್ಬೇಕು ಅನ್ಕೊಂಡಿದೀನಿ, ನಿಮ್ಮ ಜೊತೆಗೆ ಇರ್ಬೇಕು ಅನ್ಕೊಂಡಿದೀನಿ. ಸೊ ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಸೊ ಕ್ವೀನ್ ಆಫ್ ವ್ಯಾಂಡ್ಸ್ ಇದೆ. ಸೊ ಡೆಫಿನೆಟ್ಲಿ ಅವರು ನಿಮ್ಮನ್ನ ರೊಮ್ಯಾಂಟಿಸೈಸ್ ಮಾಡ್ತಾ ಇದಾರೆ, ನಿಮ್ಮನ್ನ ನೆನಪಿಸ್ಕೊಂಡು ಅವರು ರೊಮ್ಯಾನ್ಸ್ <laughs> ಲೈಕ್ ನಾವು ಸೆಲ್ಫ್ ರೊಮ್ಯಾನ್ಸ್ ಮಾಡ್ಕೊಳ್ತಾ ಇರ್ಬೋದು. ಸೊ ಈ ತರ energies I'm getting. So definitely there is an attraction, affection, love, care ಎಲ್ಲವೂ ನಿಮ್ಮ ನಿಮ್ಮ ಕಡೆಗೆ ತಿರುಗ್ತಾ ಇದೆ. ಸೊ ನೈನ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ನೀವು ಅನ್ಕೊಂಡಿದ್ ಎಲ್ಲಾನು ಕೂಡ ವಿಶಸ್ ಫುಲ್ಫಿಲ್ ಆಗ್ತಾ ಇದೆ. ಸೊ ಕಿಂಗ್ ಆಫ್ ಕಪ್ಸ್ ಇದೆ. ಸೊ ನಿಮ್ಮ ವ್ಯಕ್ತಿ ಹೀಲ್ ಆಗ್ತಾ ಇದ್ದಾರೆ. ಸೊ ನಿಮ್ಮ ಮೇಲೆ ಎಮೋಷನಲ್ ಬಾಂಡಿಂಗ್ ಹೆಚ್ಚಾಗ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇದ್ರೆ, ವೇಟ್ ಮಾಡ್ಬೇಕಾ ಅಂತ ಅಂದ್ರೆ ಡೆಫಿನೆಟ್ಲಿ ವೇಟ್ ಮಾಡಿ. ಸೊ ವೇಟ್ ಮಾಡೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ. Already this person is on their way ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ. ರಿಕನ್ಸಿಲೇಷನ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ವಿತ್ ಇನ್ this year ಅಥವಾ maybe two thousand twenty five with February ಒಳಗಡೆ. ಸೊ ನಿಮ್ಗೆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ, ಅವರ ತಪ್ಪನ್ನ ಒಪ್ಕೊಳ್ತಾರೆ, ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋ ಎನರ್ಜೀಸ್ ನಂಗೆ ಸಿಗ್ತಾ ಇದೆ. ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ಬೋದು ಅಂತ ಹೇಳ್ತಾ God bless you and take care guys.